ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಂಧಕಾರ ಶಕ್ತಿಗಳ ಮೇಲೆ ನಾವು ಹೋರಾಡಿ ಜಯ ಹೊಂದಲು, ದುರಾತ್ಮನ ಸೇನೆಗಳ ಮೇಲೆ ನಾವು ಹೋರಾಡಿ ಜಯ ಹೊಂದಲು, ಶರೀರದ ಇಚ್ಛೆಗಳ ಮೇಲೆ ನಾವು ಹೋರಾಡಿ ಜಯ ಹೊಂದಲು, ಅನುಗ್ರಹಿಸು ನಿನ್ನ ಆತ್ಮಬಲ, ಅಭಿಷೇಕಿಸು ನಿನ್ನ ಆತ್ಮಬಲ, ಯೇಸುವಿನ ರಕ್ತ ಜಯ, ಕ್ರಿಸ್ತೇಸುವಿನ ರಕ್ತ ಜಯ, ಯೇಸುವಿನ ರಕ್ತ ಜಯ, ಕ್ರಿಸ್ತೇಸುವಿನ ರಕ್ತ ಜಯ. ಯೇಸುವೇ ನಾವು ನಿನ್ನಾಲಯ, ಉಕ್ಕಿಸು ನಮ್ಮಲ್ಲಿ ಜೀವಜಲ. ಯೇಸುವೇ ನಾವು ನಿನ್ನಾಲಯ, ಉಕ್ಕಿಸು ನಮ್ಮಲ್ಲಿ ಜೀವಜಲ. ಯೇಸುವಿನ ರಕ್ತ ಜಯ, ಕ್ರಿಸ್ತೇಸುವಿನ ರಕ್ತ ಜಯ. ಹೌದು ಪ್ರಿಯ ಸಹೋದರ ಸಹೋದರರೇ, ಈ ದಿನದ ಮುಂಜಾನೆಯ jeevaswara ನ್ಯಾಯಸ್ಥಾಪಕರುಗಳ ಗ್ರಂಥ ಹದಿನಾರನೇ ಅಧ್ಯಾಯ ವಚನ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು. ಫಿಲಿಷ್ಟಿಯರು ಸಂಸೋನನನ್ನು ಹಿಡಿದು ಕಣ್ಣುಗಳನ್ನು ಕಿತ್ತು ಗಾಜಾಕ್ಕೆ ಹೊಯ್ದು ಕಬ್ಬಿಣದ ಬೇಡಿಗಳನ್ನು ಹಾಕಿ ಸೆರೆಮನೆಯಲ್ಲಿ ಬೀಸುವುದಕ್ಕೆ ಹಚ್ಚಿದರು. ಅಷ್ಟರಲ್ಲಿ ಅವನ ತಲೆಗೂದಲುಗಳು ಬೆಳೆಯತೊಡಗಿದವು. Praise the Lord. ಇವತ್ತು ಶತ್ರುಗಳ ವಿರುದ್ಧ ಹೋರಾಟ ನಡೆಸಲು ನಮಗೆ ಬಲಹೀನರಾಗಿರಬಹುದು, ನಾವು ಪಾಪದಲ್ಲಿ ಬಿದ್ದು ಹೋಗಿರಬಹುದು, ಆದರೆ ನಮ್ಮನ್ನು ಕರೆದ ದೇವರು ನಂಬಿಗಸ್ತರು. ಶತ್ರುಗಳ ಹಿಡಿತದಿಂದ ಶತ್ರುಗಳ ಮುಂದೆ ನಮ್ಮನ್ನ ಮಹಿಮಾ ಸ್ಥಾನಕ್ಕೇರಿಸಲು ಶಕ್ತರಾಗಿದ್ದಾರೆ ಎಂದು ಧೈರ್ಯದಿಂದಿರೋಣ, ವಿಶ್ವಾಸದಿಂದಿರೋಣ. ಕಾರಣ ಅದ್ಭುತಕರವಾದ ವಚನ ಇದು. ನಮ್ಮೆಲ್ಲರಿಗೂ ಚಿರಪರಿಚಿತನಾದ ವ್ಯಕ್ತಿ ಸಂಸೋನ, ದೇವರ ಬಲಾಢ್ಯವಾದ ಶಕ್ತಿಯಿಂದ ಅಭಿಷೇಕಿಸಲ್ಪಟ್ಟಂತ ವ್ಯಕ್ತಿ. ಅಸಾಧಾರಣವಾದ ಕಾರ್ಯಗಳನ್ನು ಸಾಧಾರಣವಾಗಿ, ಸುಗಮವಾಗಿ, ಸಾಮಾನ್ಯವಾಗಿ ಮಾಡಿ ದೇವರ ಶಕ್ತಿಯನ್ನ ಪ್ರತಿಬಿಂಬಿಸುವ, ದೇವರ ಮಹಿಮಾನ್ವಿತ ಶಕ್ತಿಯನ್ನ ಪ್ರತಿಬಿಂಬಿಸುವ ಅದ್ಭುತ ವ್ಯಕ್ತಿಯಾಗಿ, ಸಾಕ್ಷಿಯಾಗಿ ನಮ್ಮ ಮಧ್ಯದಲ್ಲಿ ನಿಂತಿದ್ದಾರೆ. ಇಂಥ ಸಂಸೋನ ಪಾಪದ ನಿಮಿತ್ತ, ದೇವರ ವಾಕ್ಯಕ್ಕೆ ಅವಿಧೇಯನಾದ ನಿಮಿತ್ತ ಶತ್ರುಗಳ ವಶವಾಗಿ, ಶತ್ರುಗಳು ಅವನ ಕಣ್ಣುಗಳನ್ನ ಕಿತ್ತು ಸೆರೆಮನೆಯಲ್ಲಿ ಹಾಕಿ ಬೀಸುವುದಕ್ಕೆ, ಅಕ್ಕಿ ರಾಗಿ ಅಥವಾ ಬೀಸುವುದಕ್ಕೆ ಅವನನ್ನ ಕೂಲಿಯಾಳಾಗಿ, ಸೆರೆಯಾಳಾಗಿ ಬಂಧಿಸಿಟ್ಟಿದಂಥ ಸಮಯ. ಆದರೆ ಅಂಥ ಒಂದು ಪರಿಸ್ಥಿತಿಯಲ್ಲೂ ಸಹ ದೇವರು ಕರೆದವರನ್ನ, ದೇವರಿಂದ ಅಭಿಷೇಕಿಸಲ್ಪಟ್ಟವರನ್ನ ದೇವರೆಂದಿಗೂ ತಳ್ಳಿ ಬಿಡುವುದಿಲ್ಲ ಎಂಬಂತೆ ಇಲ್ಲಿ ದೇವರ ವಾಕ್ಯ ಬಹಳ ಅದ್ಭುತಕರವಾಗಿರುವಂಥದ್ದು. ಅಷ್ಟರಲ್ಲಿ ಅವನ ತಲೆಗೂದಲುಗಳು ಬೆಳೆಯತೊಡಗಿದವು. ಶತ್ರುಗಳು ಮಾಡಿದಂಥ ಮೊಟ್ಟ ಮೊದಲನೆಯ ಕೆಲಸ, ಯಾವ ಶಕ್ತಿ ಅವನ ತಲೆಗೂದಲುಗಳಲ್ಲಿ ತುಂಬಿತ್ತೋ ಅವನ ತಲೆಯನ್ನು ಸಂಪೂರ್ಣವಾಗಿ ಮೊಟ್ಟೆ ಒಡೆದು ಬಿಟ್ಟಿದ್ದರು, ಬೋಡು ಮಾಡಿಬಿಟ್ಟರು. ಏಳು ಜಡೆಗಳು, ಉದ್ದವಾದ ಕೂದಲು, ದೇವರ ಶಕ್ತಿ ಸಾಮರ್ಥ್ಯ ತುಂಬಿದಂಥ ಮಹಿಮೆಯ ಒಂದು ಕೂದಲಾಗಿ ಅವನಲ್ಲಿ ಕಾರ್ಯ ಮಾಡುತ್ತಿತ್ತು. ಆದರೆ ಶತ್ರು ವಶವಾದಾಗ ಅವನ ಶಕ್ತಿ ಅದರಲ್ಲಿ ಅಡಗಿದೆ. ಹುಟ್ಟಿದಾಗಿನಿಂದ ಕ್ಷೌರಕತ್ತಿ ಅವನ ತಲೆ ಕೂದಲು ಮೇಲೆ ಬಿದ್ದಿಲ್ಲ ಎಂಬ ಸತ್ಯವನ್ನು ಅರಿತುಕೊಂಡ ಅವರು ಮೊಟ್ಟ ಮೊದಲು ಶತ್ರುಗಳು ಮಾಡಿದ ಕೆಲಸ ಅವನ ತಲೆಯನ್ನು ಸಂಪೂರ್ಣವಾಗಿ ಬೋಡಿ ಮಾಡಿಬಿಟ್ಟರು. ಇವತ್ತು ಬೋಡು ತಲೆ, ಅವಮಾನ. ಅವನು ಆ ಪರಾಕ್ರಮಶಾಲಿಯಾಗಿದ್ದರೂ ಸಹ ಅವಮಾನದಿಂದ ತಲೆ ತಗ್ಗಿಸುವಂತ ಪರಿಸ್ಥಿತಿ, ಕಣ್ಣುಗಳನ್ನು ಕಿತ್ತು ಹಾಕಿದ್ದಾರೆ. ಆದರೆ ನನಗೆ ಇಲ್ಲಿ ಬಹಳ ಇಷ್ಟವಾದಂಥ ವಚನ ಪವಿತ್ರಾತ್ಮರು ಪ್ರೇರೇಪಣೆ ಮಾಡಿದ್ದು, ಶತ್ರುಗಳು ಅವನ ತಲೆಯನ್ನು ಮೊಟ್ಟೆ ಬೋಡು ಮಾಡಿ ಬಿಟ್ಟಿದ್ದರು ಸಹ ದೇವರ ಕರುಣೆಯಿಂದ ಅದ್ಭುತಕರವಾಗಿ ಆ ಬರಿದಾದ ಬೋಡು ಮಾಡಲ್ಪಟ್ಟ ನೆಲಸಮ ನೆಲಸಮ ಅವನೆಂದಿಗೂ ಚಿಗುರಲೇಬಾರದು, ಅವನೆಂದಿಗೂ ಬೆಳೆಯಲೇಬಾರದು, ಅವನೆಂದಿಗೂ ನಿಲ್ಲಲೇಬಾರದು ಎಂದು ಅವಮಾನದಿಂದ ಅವನನ್ನು ನೆಲಸಮ ಮಾಡಿಬಿಟ್ಟಿದರು ಶತ್ರುಗಳು. ಆದರೆ ಆ ಶತ್ರುಗಳಿಗಿಂತ ನಾವು ನಂಬಿರುವ ರಕ್ಷಕನಾದ ಪ್ರಭು ಯೇಸು ಬಲಾಢ್ಯರು, ದೊಡ್ಡವರು ಎಂಬುದು ಸಾಬೀತುಪಡಿಸುವಂತೆ ಅವನ ಬೋಡು ತಲೆಯಲ್ಲಿ ಹಸಿಯಾದ ಓ ಹಚ್ಚ ಹೊಸರಾಗಿ ಅಥವಾ ಏನದು ಹುಲುಸಾಗಿ ಬೆಳೆಯುವ ಹುಲ್ಲಿನಂತೆ ಅವನ ತಲೆಗೂದಲುಗಳು ಬೆಳೆಯತೊಡಗಿದವು. ದೇವರು ಕರುಣಾಮಯಿ. ದೇವರು ಕೊಡುವ ವರವನ್ನಾಗಲಿ ಕರೆಯನ್ನಾಗಲಿ ತೆಗೆದುಕೊಳ್ಳುವುದಿಲ್ಲ. ಅವನ ಪಶ್ಚಾತ್ತಾಪದ ಹೃದಯವನ್ನು ನೋಡಿದ ದೇವರು ಅವನ ತಲೆಗೂದಲು ಹುಲುಸಾಗಿ ಬೆಳೆಯುವಂತೆ ಮಾಡಿದರು. ತಲೆಗೂದಲು ಬೆಳೆಯಿತು ಅಂದರೆ ಅದರ ಅರ್ಥ ಏನು? ಅವನಲ್ಲಿದ್ದ ಅಭಿಷೇಕ, ಅವನು ದೇವರೊಟ್ಟಿಗೆ ಮಾಡಿಕೊಟ್ಟ ಪ್ರತಿಷ್ಠಾಪನೆಯನ್ನ ಮತ್ತೆ ನವೀಕರಿಸಿಕೊಂಡನು. ನಾನು ದೇವರಿಗಾಗಿ ಜೀವಿಸುತ್ತೇನೆ ಎಂಬುದಾಗಿ ಅವನ ತಲೆಗೂದಲು ಬೆಳೆದಾಗ ಅವನಲ್ಲಿ ಮತ್ತೆ ಕಳೆದುಕೊಂಡ ಅಭಿಷೇಕ ಎರಡು ಪಟ್ಟು ಜಾಸ್ತಿಯಾಗಿ ಅವನಲ್ಲಿ ತುಂಬಿಸಿ ತುಂಬಿಸಲ್ಪಟ್ಟಿತು. ಅದು ಹೇಗೆ ಕಾಣುತ್ತೇವೆ? ಸಾಯುವ ಸಮಯದಲ್ಲಿಯೂ ಸಹ ಬದುಕಿರುವಾಗ ಶತ್ರುವನ್ನ ನಾಶ ಮಾಡಿದ ಸಂಖ್ಯೆಗಿಂತ ಸಂಸೋನನನ್ನು ಸಾಯುವಾಗ ಶತ್ರುಗಳನ್ನ ನಾಶ ಮಾಡಿದ ಸಂಖ್ಯೆ ದೊಡ್ಡದಾಗಿತ್ತು ಎಂದು ಪವಿತ್ರ ಗ್ರಂಥ ನಮಗೆ ತಿಳಿಸುತ್ತದೆ. ಭಯಪಡಬೇಡಿ. ಈ ಸಮಯದಲ್ಲಿ ನಮ್ಮ ಶತ್ರುಗಳು ನಮ್ಮ ಜೀವಿತದಲ್ಲಿ ಏಳಿಗೆ ಆಗಬಾರದು, ನಾವು ಅಭಿವೃದ್ಧಿ ಆಗಬಾರದು, ನಾಚಿಕೆ ಅವಮಾನದಿಂದ ಕುಗ್ಗಿ ಹೋಗಬೇಕೆಂದು ಸಂಸೋನನ ತಲೆಯನ್ನು ಬೋಡಿ ಮಾಡಿದ ರೀತಿಯಲ್ಲಿ ನಮ್ಮನ್ನ ನೆಲಸಮ ಮಾಡಿರಬಹುದು. ಆದರೆ ನಾವು ನಂಬಿರುವ ದೇವರು ನಂಬಿಗಸ್ತರು. ಬಿದ್ದು ಹೋದವರನ್ನ ನಾನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತನಾದ ದೇವರು. ಆದ ಕಾರಣ ಧೈರ್ಯದಿಂದಿರೋಣ. ಕರ್ತರಾದ ಯೇಸುವೇ, jeevaswaraವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನು, ಅವರ ಸ್ಥಿತಿಗತಿಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಬಿದ್ದು ಹೋದವರನ್ನ ನಾನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತನಾದ ದೇವರು ಎಂದು ವಾಗ್ದಾನ ಮಾಡಿದ್ದೀರಿ. ಇವತ್ತು ಕೆಲಸದ ಸ್ಥಳದಲ್ಲಿ ಅವರಿಗೆ ಅವಮಾನವಾಗಿರಬಹುದು, ಕುಟುಂಬಗಳಲ್ಲಿ ಅವಮಾನವಾಗಿರಬಹುದು, ಸಾಲದ ಬಾಧೆಯಿಂದ ತಲೆ ತಗ್ಗಿಸಿ ನಡೆಯುವಂತಹದ್ದಾಗಿರಬಹುದು, ಅವರ ತಲೆ ಅವಮಾನದಿಂದ ಕುಗ್ಗಿ ಹೋಗಿರಬಹುದು. ಆದರೆ ನಾವು ಅವಮಾನ ಪಡಬಾರದೆಂದು ನಮ್ಮ ಅವಮಾನವನ್ನೆಲ್ಲ ಪ್ರಭು ಯೇಸು ಶಿಲುಬೆ ಮೇಲೆ ಹೊತ್ತುಕೊಂಡು ಅವರ ಮಹಿಮೆಯ ಮಕ್ಕಳಾಗಿ ಜೀವಿಸುವಂತೆ ನಮ್ಮನ್ನು ಅಭಿಷೇಕಿಸಿದ್ದಾರೆ. ಇಗೋ ದೇವ, ಸಂಸೋನನ ಬೋಡು ತಲೆಯಲ್ಲಿ ಹಸುರಾದ ಹುಲುಸಾದ ಹುಲ್ಲು ಹುಲ್ಲಿನ ರೀತಿಯಲ್ಲಿ ತಲೆಗೂದಲು ಬೆಳೆಯುವ ರೀತಿಯಲ್ಲಿ ದೇವರ ಕೃಪೆ, ದೇವರ ಶಕ್ತಿ, ದೇವರ ಅಭಿಷೇಕ ನವೀಕರಿಸಲ್ಪಟ್ಟ ರೀತಿಯಲ್ಲಿ ಇಗೋ ಈ ಸಮಯದಲ್ಲಿ ಯಾರೆಲ್ಲ ಅವಮಾನದಿಂದ ಕುಗ್ಗಿ ಹೋಗಿದ್ದಾರೋ ಎರಡು ಪಟ್ಟು ಮಹಿಮೆಯಲ್ಲಿ ದೇವರಿಗೆ ಸಾಕ್ಷಿಯಾದ ಮಕ್ಕಳಾಗಿ ಜೀವಿಸುವಂತೆ ಅವರ ಅವಮಾನಗಳು ನೀಗಿ ಹೋಗಲಿ. ದೇವರ ಮಹಿಮೆ ಅವರಲ್ಲಿ ಕಾರ್ಯ ಮಾಡಿ ನಿಮಗೆ ಸಾಕ್ಷಿಯಾಗಿ ನಿಲ್ಲುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.